ದರ್ಶನ್ನ ತುಳಿಯೋಕೆ ಕುಮಾರಣ್ಣನ ಕಾಸು ಓಡಾಡ್ತಂತೆ, ಇದರಿಂದ ತಂತ್ರ ಮಾಡಿದ್ದು ಮುನಿರತ್ನ ಅಂತೆ. ಕುಮಾರಸ್ವಾಮಿ ಅವರು ಮತ್ತೆ ಮುನಿರತ್ನ ಅವರು ಏನು ಇದು ಕಿತ್ತೋತ್ ಸಂಬಂಧ ಮಾಡ್ಕೊಂಡಿದ್ದಾರಲ್ಲ ಜೆ ಡಿ ಎಸ್ ಮತ್ತೆ ಬಿಜೆಪಿ, ಆ ಕಾರಣವಾಗಿ ಕುಮಾರಸ್ವಾಮಿ ಅವರ ವಿರುದ್ಧ ದರ್ಶನ್ ಅವರು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಇವರಿಬ್ರು ಒಂದು ಪ್ಲಾನ್ ಮಾಡಿ ಮಂಡ್ಯದ ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಸ್ಟಾರ್ ಚಂದ್ರು ಅವರ ಪರವಾಗಿ ದರ್ಶನ್ ಅವರು ಕ್ಯಾನ್ವಸ್ಸಿಗೆ ಹೋಗಬಾರದು ಅಂತ ಆರ್ ಆರ್ ನಗರದ ಶಾಸಕ ಮುನಿರತ್ನ ಅವರು ದರ್ಶನ್ ಅವರ ಮೇಲೆ ಒತ್ತಡ ತಂದಿದ್ದರಂತೆ. ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಘಟನೆ ಏನು, ಆತ ವಲ್ಗರ್ ಮೆಸೇಜ್ಗಳನ್ನ ಕಳಿಸಿದ್ದು, ಪವಿತ್ರ ಗೌಡ ಬಂದು ದರ್ಶನ್ ಅವ್ರಿಗೆ ಹೇಳ್ಕೊಂಡಿದ್ದು, ದರ್ಶನ್ ಆತನನ್ನ ಕರೆಸಿ ಅವನಿಗೆ ಸ್ವಲ್ಪ ಬುದ್ಧಿ ಹೇಳೋಣ ಅಂತನೋ ಅಥವಾ ಬುದ್ಧಿ ಕಲ್ಸೋಣ ಅಂತನೋ, ಹೇಳೋಣ ಕಲ್ಸೋಣ ಎರಡು ಕೂಡ ಬೇರೆ ಬೇರೆ. ಸಮಯ ಸಂದರ್ಭ ಬಂದಾಗ ನಾವು ದರ್ಶನನ್ನ ಕಟ್ಟಾಕ್ಬೇಕಾಗ್ತದೆ, ಇಲ್ಲ ಅಂದ್ರೆ ಈತ ಮುನಿರತ್ನ ಆದ ನನ್ನ ಕೈಗೂ ಸಿಗ್ತಾ ಇಲ್ಲ, ಮತ್ತೆ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ ಇವ್ರ ವಿರುದ್ಧ ನಿಲ್ಲೋ ಮಟ್ಟಕ್ಕೆ ಬಂದಿದ್ದಾನೆ. ಆತ ಕೊಲೆ ಆಗೋದಕ್ಕೆ ಮುಂಚೆ ಎಂಟು ವಿಡಿಯೋಗಳು ನಿಮಗೆ ಬಂದಿದ್ದಾಗಿದ್ರೆ ಆ ಸ್ಪಾಟ್ ಆ ಕ್ಷಣಕ್ಕೆ ಇಂಥೊಂದ್ ಮೇಲೆ ಎಲ್ಲೋ ಹಿಂಗೆ ಟಾರ್ಚರ್ ನಡೀತಾ ಇದೆ ನೋಡಿ ಅಂತ ಪೊಲೀಸ್ ಗಮನಕ್ಕೆ ತರಬೇಕಿತ್ತು. ತರದೇ ಹೋದ್ರೆ ಇವರು ಕೂಡ ಕೊಲೆನಲ್ಲಿ ಭಾಗಿಯಾದಂಗೆ ಆಗ್ತದೆ ಅಂತ ಮಾತಾಡ್ಬೋದಲ್ವಾ? ಎಷ್ಟೋ ಸಾರಿ ಕುಮಾರಸ್ವಾಮಿ ಅವರು ಮೋದಿ ವಿರುದ್ಧ, ಯಡಿಯೂರಪ್ಪನವ್ರ ವಿರುದ್ಧ ಆ ಅಂತ ಎಗರಿದ್ ನೋಡಿದ್ರೆ ಈ ಸಂಬಂಧವನ್ನ ಕಿತ್ತೋತ್ ಸಂಬಂಧ ಅಂತ ಕರಿತೀನಿ ನಾನು ನೇರವಾಗಿ. ಇದು ಕಿತ್ತೋತ್ ಸಂಬಂಧ ಬಿಜೆಪಿ ಮತ್ತೆ ಜೆ ಡಿ ಎಸ್ ನ. ದರ್ಶನ್ ಅವರ ವಿರುದ್ಧ ನಡೆದಂತಹ ಏನು ಉಗ್ರ ಪ್ರತಿಭಟನೆಗಳು, ಬರೀ ಮಹಿಳೆ ಮಂಡ್ ಮಹಿಳಾ ಮಂಡಳಿಗಳಲ್ಲಿ ಸೇರ್ಕೊಂಡು ದೊಡ್ಡ ಪ್ರತಿಭಟನೆ ಮಾಡಿದ್ರಲ್ಲ, ಆ ಪ್ರತಿಭಟನೆಯ ಹಿಂದೆ ತಲೆಗೆ ಐದು ನೂರು ರೂಪಾಯಿ ಅಂತೆ. ಆ ತಲೆಗೆ ಐದು ರೂಪಾಯಿ, ಎರಡು ಪ್ರತಿಭಟನೆ ನಡೆದಿದ್ದು ಬಹಳ ದೊಡ್ಡದು. ಆ ತಲೆಗೆ ಐದು ನೂರು ರೂಪಾಯಿ ಅಂತೆ, ಕುಡಿಯಕ್ಕೆ ಎಂಡ ಅಂತೆ, ತಿನ್ನಕ್ಕೆ ಬಿರಿಯಾನಿ ಅಂತೆ, ನಂಚ್ಕೊಳ್ಳಕ್ಕೆ ಕಬಾಬ್ ಅಂತೆ. ಆಮೇಲೆ ಆ ಎರಡೂ ಪ್ರತಿಭಟನೆಗಳ ಹಿಂದೆ ಓಡಾಡಿದ್ದು ಕುಮಾರಸ್ವಾಮಿಯ ಕಾಸಂತೆ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ದರ್ಶನ್ ಅನ್ನ ಈ ಪ್ರಕರಣದಲ್ಲಿ ಸಿಕ್ಕಿಸಿದ್ದು ಯಾರು? ದರ್ಶನ್ ಅನ್ನ ಈ ಪ್ರಕರಣದಲ್ಲಿ ಸಿಗಿಸೋದಕ್ಕೆ ಯಾರ್ಯಾರೆಲ್ಲ ಏನೇನು ಪ್ಲಾನ್ ಮಾಡಿದ್ರು? ದರ್ಶನ್ ಈ ಕೊಲೆ ಪ್ರಕರಣದ ಆರೋಪಿ ಆಗೋದಕ್ಕೆ ಯಾರ ತಲೆಗಳು ಎಲ್ಲೆಲ್ಲಿ ಹೇಗೆ ಹೇಗೆ ಕೆಲಸ ಮಾಡಿದ್ವು? ದರ್ಶನ್ ಒಬ್ಬ ಆರೋಪಿ ಆಗೋದಕ್ಕೆ ಯಾವ ಯಾವ ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ರು? ಯಾರನ್ನ ದರ್ಶನ್ನ ತಂಡದ ಒಳಗಡೆ ಪ್ಲಾಂಟ್ ಮಾಡಿದ್ರು? ಇದು ಇವತ್ತಿನ ಚರ್ಚಾ ಕಾರ್ಯಕ್ರಮದ ಮುಖ್ಯ ವಿಷಯ. ಇವತ್ತು ಹಲವಾರು ಮಾಧ್ಯಮಗಳು ದರ್ಶನ್ ಬಗ್ಗೆ ಪುಂಖಾನುಪುಂಖವಾಗಿ ಸುದ್ದಿಗಳನ್ನ ಹರಡ್ತಾ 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 ಹರಡ್ತಿರುವಾಗ ಕೆಲವು ಸತ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ನೀವೆಲ್ಲರೂ ಗಮನಿಸಿರ್ಬೇಕು, ಆ ಶಾಸಕನ ತಮ್ಮನಿಗೆ ಪೊಲೀಸ್ ನೋಟಿಸ್ ಹೋಗ್ತಾ ಇದೆಯಾ? ದರ್ಶನ್ ಕೇಸ್ ದರ್ಶನ್ ಆರೋಪಿತ ಪ್ರಕರಣದಲ್ಲಿ. ಇದು ಟಿವಿನಲ್ಲಿ ಬರ್ತಾ ಇರೋದು. ಆ ಮಂತ್ರಿಗೂ ಕೂಡ ಗಡಗಡ ಶುರುವಾಗಿದೆಯಂತೆ. ಮಾಧ್ಯಮಗಳಲ್ಲಿ ಹೇಳ್ತಾ ಇರೋದು ದರ್ಶನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮಾಧ್ಯಮಗಳ ಸುದ್ದಿ ಬರ್ತಾ ಇದೆ, ಅಲ್ಲಿ ಅವ್ರು ಹೇಳ್ತಾ ಇರೋದು ಆ ಮಂತ್ರಿಗೆ ಹೋಗ್ತಾ ಹೋಯ್ತಂತೆ ನೋಟಿಸು. ಇನ್ನು ಯಾರ್ಯಾರೋ ಶಾಸಕರಿಗೆ, ಮಾಜಿ ಶಾಸಕರಿಗೆ ಇದರ ಕುತ್ತಿಗೆಗೆ ಬಂದಿದೆಯಂತೆ. ಇದೆಲ್ಲ ಸುದ್ದಿಗಳಾಗ್ತಾ ಇದ್ರಲ್ವಾ, ಸತ್ಯ ತಾನೆ. ಆದ್ರೆ ಯಾವತ್ತಾದ್ರೂ ಕೂಡ ಅವರು ಯಾರು ಆ ಶಾಸಕ, ಯಾರು ಆ ಮಂತ್ರಿ, ಯಾರು ಆ ಮಂತ್ರಿಯ ತಮ್ಮ, ಈ ಹಿಂದ್ಗಡೆ ಯಾರ ಕೈವಾಡ ಇದೆ, ಯಾರು ಒಬ್ಬ ರಾಜ್ಯದ ಬಹುದೊಡ್ಡ ರಾಜಕಾರಣಿ, ಇದನ್ನೆಲ್ಲ ಯಾವತ್ತಾದ್ರೂ ಅವ್ರ ಹೆಸರು ಹೇಳಿದಾರ? ಇದು ದರ್ಶನ್ ಪ್ರಕರಣ ಅಲ್ಲದೆ ಹೋಗಿದ್ದಿದ್ರೆ ಖಂಡಿತವಾಗ್ಲೂ ಅವ್ರ ಹೆಸರುಗಳನ್ನೆಲ್ಲ ಇವರೆಲ್ಲ ತೆಗೆದು ಬಿಡೋರು. ಯಾಕೆ ತೆಗೆಯಲ್ಲ ಅಂತಂದ್ರೆ ಇಲ್ಲಿ ಮಾಧ್ಯಮಗಳಿಗೆ ದರ್ಶನ್ ಮೇಲೆ ಇರುವಂತಹ ಕೋಪ ಬೇರೆ ರೂಪದಲ್ಲಿ ಕಮ್ಮಿ ಆಗಬಾರದು ಅನ್ನೋಂಥ. ಸ್ನೇಹಿತರೆ, ನಾನೀಗ ಕೆಲವು ವಿಚಾರಗಳನ್ನ ನೀವು ಮುಂದೆ ಇಡಕ್ಕೆ ಹೊರಟಿದ್ದೀನಿ. ಬಹಳ ಸೀರಿಯಸ್ ಆದ ವಿಚಾರ, ಆದ್ರೆ ಬಲ್ಲ ಮೂಲಗಳಿಂದ ಬಂದಂತಹ ಸುದ್ದಿಗಳೇನಲ್ಲ, ನಂಬಲರ್ಹವಾದಂತಹ ಸುದ್ದಿಗಳೇನಲ್ಲ. ಆದರೆ ಅದನ್ನ ನಾವೇನು ಕಡೆಗಣಿಸಿ ಏ ಇಲ್ವಲ್ಲ, ಈ ತರ ಏನು ಹೇಳಕ್ ಸಾಧ್ಯ ಇಲ್ವಲ್ಲ ಅಂತ ಏನು ಹೇಳ್ಬೇಕಾಗಿಲ್ಲ. ನಾನು ಮಾಧ್ಯಮಗಳಿಗೆ ಹೇಳೋದು, ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಮಾಧ್ಯಮಗಳು ಕಂಡ ಅನ್ನುವಂತಹ ಈ ಕಾಲದಲ್ಲಿ ನೀವು ರವಿನೂ ಕಂಡಿಲ್ಲ, ಕವಿನೂ ಕಂಡಿಲ್ಲ, ಸಾಮಾನ್ಯ ಜನನೂ ಕಂಡಿಲ್ಲದೆ ಇರುವಂತ ವಿಚಾರಗಳನ್ನೆಲ್ಲ ತಾ ಸ್ವತಃ ತಾವೇ ಕಂಡಂಗೆ ಮಾತಾಡ್ತಿರುವಾಗ ಜನರ ಬಾಯಿನಲ್ಲಿ ಗಾಳಿ ಸುದ್ದಿಯಾಗಿ ಊಹಾಪೋಹಗಳಾಗಿ ಓಡಾಡ್ತಿರೋ ಸುದ್ದಿ ಇದು. ಇದಕ್ಕೆ ಯಾವ ದಾಖಲೆ ಆಧಾರ ನನ್ನ ಕೇಳಿದ್ರೆ ಇಲ್ಲ, ನನ್ನ ಹತ್ರ ಇಲ್ಲ. ಅರ್ಥ ಆಯ್ತಾ? ಈ ಸತ್ಯನ ಸುಳ್ಳ ನನಗೆ ಗೊತ್ತಿಲ್ಲ. ಆದ್ರೆ ಜನರ ಬಾಯಿನಲ್ಲಿ ಓಡಾಡ್ತಾ ಇರುವಂತಹ, ಅದರಲ್ಲೂ ಪ್ರಮುಖವಾಗಿ ಮಂಡ್ಯ ಭಾಗದಲ್ಲಿ, ಆರ್ ಆರ್ ನಗರದಲ್ಲಿ ಓಡಾಡ್ತಾ ಇರುವಂತಹ ಕೆಲವು ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಮತ್ತು ಮುಖಂಡರ ಬಾಯಿನಲ್ಲಿ ಓಡಾಡ್ತಾ ಇರುವಂತಹ ಕೆಲವು ಸುದ್ದಿಗಳನ್ನ ಗಾಳಿಯಲ್ಲಿ ಕೇಳಿದ್ದನ್ನ ಹೀಗೆ ಗಾಳಿಯಲ್ಲಿ ನಿಮ್ಮ ಮುಂದೆ ತಿಳಿಸ್ತಾ ಇದ್ದೆ. ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅಥವಾ ಇದ್ರೂ ಇರಬಹುದೇನೋ ನೋಡೋಣ ಅಂತ ಇದ್ರ ಸತ್ಯಾಸತ್ಯತೆಗಳ ಪರಿಶೀಲನೆಗೆ ಪೊಲೀಸ್ನವ್ರ ಕ್ರಮ ತಗೊಂಡ್ರು ತಗೋಬಹುದು, ನನ್ಗೇನ್ ಸಂಬಂಧ. ನಾನು ಹೇಳ್ತಾ ಇದ್ದೀನಿ, ಇದು ಯಾವುದು ಕೂಡ ನನಗೆ ದಾಖಲೆಗಳನ್ನ ಇಟ್ಕೊಂಡು ಮಾತಾಡ್ತಿದ್ದೀನಿ ಅಂತ ಏನಿಲ್ಲ. ಒಂದು ಕೊಲೆಯ ಸುತ್ತ ನೀವು ಹೇಗೆ ಇಲ್ಲದೇ ಇರುವಂತ ಕಂತೆ ಪುರಾಣಗಳನ್ನ ಕಟ್ಟಿದ್ದೀರೋ ಹಾಗೆ ಜನರು ಕೂಡ ನಿಮ್ಮಿಂದ ಇನ್ಸ್ಪೈರ್ ಆಗಿ ಅವರು ಕೂಡ ಇಲ್ಲದೆ ಇರುವಂತಹ ಅಥವಾ ಇರಬಹುದಾದಂತಹ ಕಂತೆ ಪುರಾಣಗಳನ್ನ ಕಟ್ತಾ ಇದ್ದಾರೆ. ಆ ಕಂತೆ ಪುರಾಣ ನಿಮ್ಮ ಮುಂದೆ ಹೇಳ್ತಾ ಇದ್ದಾರೆ. ಮಂಡ್ಯದ ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಸ್ಟಾರ್ ಚಂದ್ರು ಅವರ ಪರವಾಗಿ ದರ್ಶನ್ ಅವರು ಕ್ಯಾನ್ವಸ್ಗೆ ಹೋಗಬಾರದು ಅಂತ ಆರ್ ಆರ್ ನಗರದ ಶಾಸಕ ಮುನಿರತ್ನ ಅವರು ದರ್ಶನ್ ಅವರ ಮೇಲೆ ಒತ್ತಡ ತಂದಿದ್ದರಂತೆ. ಊಹಾಪೋಹ ಗೊತ್ತಿಲ್ಲ ನನಗೆ, ನಾನೇನ್ ನೋಡಿರ್ಲಿಲ್ಲ. ನಾನು ಯಾವತ್ತು ದರ್ಶನ್ ಅವ್ರನ್ನ ನೇರವಾಗೂ ಭೇಟಿ ಆದನಲ್ಲ, ನೋಡಿಲ್ಲ. ಮುನಿರತ್ನ ಅವ್ರನ್ನು ಕೂಡ ಎಲ್ಲ ಒಂದೆರಡು ಕಡೆ ನೋಡಿರ್ತೀನಿ, ನನಗೆ ಅವ್ರ ಸಂಬಂಧ ಅಲ್ಲ. ಅವರಿಬ್ಬರ ಮಧ್ಯೆ ಇದ್ದಂತದ್ದೇನು ಅಂತ ಟಿವಿಲಿ ನೋಡಿದ್ದೀನಿ, ನಿಮ್ ಟಿವಿಗಳಲ್ಲಿ. ಚುನಾವಣೆ ಸಂದರ್ಭದಲ್ಲಿ ದರ್ಶನ್ ಅವರು ಯಾವಾಗಲೂ ಕೂಡ ಮುನಿರತ್ನ ಅವ್ರ ಪರವಾಗಿ ಇರ್ತಿದ್ರು. ಯಾಕೆ ಅಂತಂದ್ರೆ ಅವ್ರಿಗೇನೋ ವಿಶ್ವಾಸ, ಗೆಳೆತನ, ಅಣ್ಣ ತಮ್ಮತನ ಏನೋ ಒಂದು ಇರ್ಬೋದೇನೋ ಗೊತ್ತು. ಆದ್ರೆ ದರ್ಶನ್ ಮಂಡ್ಯದ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿಯ ವಿರುದ್ಧ ಹೋಗಬಾರ್ದು ಅನ್ನುವಂತಹ ಒಂದು ಏನೋ ಒತ್ತಾಯವನ್ನ ತರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ದರ್ಶನ್ ಅವ್ರಿಗೆ ಸ್ವಂತ ವೈಯಕ್ತಿಕ ಏನು ಇಚ್ಛೆ ಇರುತ್ತೆ, ವೈಯಕ್ತಿಕವಾದಂತಹ ಅಭಿಪ್ರಾಯ ಇರುತ್ತೆ, ವಾಕ್ ಸ್ವಾತಂತ್ರ್ಯ ಇರುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರುತ್ತೆ. ಅವರು ಮುನಿರತ್ನ ಅವ್ರ ಮಾತನ್ನ ಕೇಳದೇ ಇರಬಹುದು, ಗೊತ್ತಿಲ್ಲ ಈ ವಿಷಯ ಇದು ಏನ್ ಘಟನೆ ಅಂತ. ಇರೋ ವಿಷಯಕ್ಕೆ ನಾನು ನನ್ನ ಅಭಿಪ್ರಾಯವನ್ನು ಸೇರಿಸ್ತಾ ಇದ್ದೀನಿ ಅಷ್ಟೇ, ಕೇಳದೇ ಇರಬಹುದು. ಅಥವಾ ಸ್ಟಾರ್ ಚಂದ್ರು ಅವ್ರ ಪರವಾಗಿ ನೀವು ಕ್ಯಾನ್ವಾಸ್ ಮಾಡ್ಬೇಕು ಅಂತ ಇನ್ಯಾರೋ ಆತ್ಮೀಯ ಗೆಳೆಯ, ಇನ್ಯಾರೋ ಸಂಬಂಧಿಕ, ಇನ್ಯಾರೋ ಒಬ್ಬ ಪ್ರೀತಿ ಪಾತ್ರ ಗೆಳೆಯನೋ ಗೆಳತಿನೋ ಯಾರೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿರ್ಬೋದು, ಒತ್ತಾಯ ತಂದಿರ್ಬೋದು, ಅಥವಾ ಆಗ್ರಹ ಪಡಿಸಿರ್ಬೋದು, ನೀವು ಬರ್ಲೇಬೇಕಣ ಅಂತ ಹಠ ಹಿಡ್ದಿರ್ಬೋದು, ಗೊತ್ತಿಲ್ಲ. ಅವ್ರು ಹೋಗಿದ್ದಾರೆ. ಆಗ ಮುನಿರತ್ನ ಅವ್ರಿಗೆ ಸ್ವಲ್ಪ ಕೋಪ ಬಂತು, ನನ್ನ ಮಾತನ್ನ ಕೇಳಕ್ಕಾಗದೇ ಇರೋ ಮಟ್ಟಕ್ಕೆ ಇವತ್ತು ದರ್ಶನ್ ಹೋಗ್ಬಿಟ್ರಾ, ಇದು ನನ್ಗೆ ಯಾಕೋ ಸರಿ ಬರಲಿಲ್ಲ. ಅಟ್ the same time ನೀವು ಇನ್ನೊಂದು ಗಮನಿಸಬೇಕು, ಈ ಸಾರಿ ಎಂ ಪಿ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜಾತ್ಯತೀತ ಜನತಾ ದಳ ಲವಿ ಡವಿ ಮಾಡ್ಕೊಂಡು ಮದುವೆ ಮಾಡ್ಕೊಂಡಿದ್ರು. ಇದು ಅದೊಂದು ಅನೈತಿಕವಾದಂಥ ಸಂಬಂಧ. ಎಷ್ಟೋ ಸಾರಿ ಕುಮಾರಸ್ವಾಮಿ ಅವರು ಮೋದಿ ವಿರುದ್ಧ, ಯಡಿಯೂರಪ್ಪನವ್ರ ವಿರುದ್ಧ ಆ ಅಂತ ಎಗರಿದ್ ನೋಡಿದ್ರೆ ಈ ಸಂಬಂಧವನ್ನ ಕಿತ್ತೋದ್ ಸಂಬಂಧ ಅಂತ ಕರಿತೀನಿ ನಾನು ನೇರವಾಗಿ. ಇದೇನು ಮುಖಾಪೋಹ ಅಲ್ಲ, ನಾನು ಹೇಳ್ತಾರೆ ಡೈರೆಕ್ಟ್ it, ಇದು ಕಿತ್ತೋದ್ ಸಂಬಂಧ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮಾಡಿ. ಆ ಕಾರಣಕ್ಕೆ ಇವ್ರ ಮೇಲೆ ಕುದಿತಾ ಇತ್ತಂತೆ ಮುನಿರತ್ನ ಅವ್ರು. ಗೊತ್ತಿಲ್ಲ ಇವೆಲ್ಲ ಕತೆಗಳು, ಕುದಿತಾ ಇತ್ತಂತೆ ಅನ್ನುವಾಗ ಕತೆ ಅದು ಸುಳ್ಳಿನ ಕತೆ ಇರ್ಬೋದು, ನಿಜವಾದ ಕತೆ ಇರ್ಬೋದು. ಆಗ ಕುಮಾರಸ್ವಾಮಿ ಅವರು ಮತ್ತೆ ಮುನಿರತ್ನ ಅವರು ಏನು ಇದು ಕಿತ್ತೋದ್ ಸಂಬಂಧ ಮಾಡ್ಕೊಂಡಿದ್ದಾರಲ್ಲ ಜೆ ಡಿ ಎಸ್ ಮತ್ತೆ ಬಿಜೆಪಿ, ಆ ಕಾರಣವಾಗಿ ಕುಮಾರಸ್ವಾಮಿ ಅವರ ವಿರುದ್ಧ ದರ್ಶನ್ ಅವರು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಇವರಿಬ್ರು ಒಂದು ಪ್ಲಾನ್ ಮಾಡಿ ತನ್ನ ಒಬ್ಬ ಚೇಲಾನನ್ನ ದರ್ಶನ್ ಅವರ ತಂಡದಲ್ಲಿ ನೇಮಿಸ್ತ್ರಂತೆ. ಯಾಕೆ ಈ ಕೊಲೆ ವಿಚಾರಕ್ಕೆ ಅಂತಲ್ಲ, ನಾಳಿದ್ರೆ ನೀನ್ ಕೊಲೆ ಮಾಡಿಸ್ಬಿಡೋಣ ಅಂತ ಹಂಗಲ್ಲ, ಅಲ್ಲಿ ನೀನಿರು, ಎಮರ್ಜೆನ್ಸಿ ಟೈಮಲ್ಲಿ ನಿನ್ನಿಂದ ಕೆಲವು ಸುದ್ದಿಗಳು ಬೇಕಾಗ್ತದೆ, ಸಮಯ ಸಂದರ್ಭ ಬಂದಾಗ ನಾವು ದರ್ಶನನ್ನ ಕಟ್ಟಾಕ್ಬೇಕಾಗ್ತದೆ, ಇಲ್ಲ ಅಂದ್ರೆ ಈತ ಮುನಿರತ್ನ ಆದ ನನ್ನ ಕೈಗೂ ಸಿಗ್ತಾ ಇಲ್ಲ, ಮತ್ತೆ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ ಇವ್ರ ವಿರುದ್ಧ ನಿಲ್ಲೋ ಮಟ್ಟಕ್ಕೆ ಬಂದಿದ್ದಾನೆ. ಸುಮಲತವ್ರಿದ್ದಾಗ ಅವ್ರ ಜೊತೆ ನಿಲ್ಲೋದು ಬೇರೆ ವಿಚಾರ, ಅದು ಯಾಕಂದ್ರೆ ಅದು ತಾಯಿ ಮಗನ ಸಂಬಂಧ ಇತ್ತು ಆ ಕಾರಣಕ್ಕೆ. ಆದ್ರೆ ಯಾರೋ ಸ್ಟಾರ್ ಚಂದ್ರು ಅವನ ಪರವಾಗೂ ಕೂಡ ಬಂದು ನನ್ನ ಮೇಲೆ ನಿಲ್ಲೋ ಮಟ್ಟಕ್ಕೆ ಬಂತಲ್ಲ ಅನ್ನುವಂತಹ ಅಸಹನೆ ಕೋಪ ಕುಮಾರಸ್ವಾಮಿ ಅವ್ರಿಗೆ ಇತ್ತಂತೆ, ಗೊತ್ತಿಲ್ಲ ನನಗೆ. ಆಗ ಇವರಿಬ್ರು ಸೇರ್ಕೊಂಡು ಒಬ್ಬನಲ್ಲಿ ಪ್ಲಾಂಟ್ ಮಾಡ್ತಾರೆ, ಅವನ ಹೆಸರು ಹೇಳಲ್ಲ ನಾನು, ಯಾರೋ ಒಬ್ಬನ್ನ ದರ್ಶನ್ ಅವರ ತಂಡದಲ್ಲಿ ಪ್ಲಾಂಟ್ ಮಾಡ್ತಾರೆ. ನೀನ್ ಅಲ್ಲಿರು, ಅವ್ರ ಜೊತೆಲಿರು, ನೀನು ಅಲ್ಲಿನ ಆಗು ಹೋಗುಗಳನ್ನ ಆಗಾಗ ನಮಗೆ ಕೊಡ್ತಿರೋ, ನಮಗೆ ಸಮಯ ಸಂದರ್ಭ ಬಂದಾಗ ನೀನು ಬೇಕಾಗ್ತೀಯ, ದರ್ಶನನ್ನ ಕಟ್ಟಾಕೋದಕ್ಕೆ ಒಂದು ಬೇಕು ಅಂತ. ಅಂದ್ರೆ ಮನುಷ್ಯ, ಒಬ್ಬ ಮನುಷ್ಯನಿಗೆ ಇದು ಹೆಂಗೆ ಅಂತಂದ್ರೆ, ಒಬ್ಬ ಮನುಷ್ಯನಿಗೆ ಅಂಗಾಲಲ್ಲಿ ಒಳ್ಳು ಒಂದು ಮುಳ್ಳು ನೆಟ್ಟ ಹಾಗೆ. ಎಷ್ಟು ದೊಡ್ಡ ಮನುಷ್ಯ ನಾನು, ಏನೆಲ್ಲ ಆಗ್ಬೋದು ನನ್ನ ಕೈನಲ್ಲಿ, ಆದ್ರೆ ಅಂಗಾಲಲ್ಲಿ ಒಂದು ಮುಳ್ಳಿದ್ರೆ ನನ್ನ ನಡಿಗೆ ಕುಂಠಿತವಾಗ್ತದೆ. ಹಾಗೆ ಅಂಗಾಲ್ನಲ್ಲಿ ಮುಳ್ಳು ನೆಟ್ಟಾಗೆ ಒಬ್ಬನ ಯಾವನನ್ನು ಅವರ ತಂಡದಲ್ಲಿ ಪ್ಲಾಂಟ್ ಮಾಡಿದ್ರು. ಆ ಮುಳ್ಳನ್ನ ಏನ್ ಪ್ಲಾಂಟ್ ಮಾಡಿದಂತ ಮುಳ್ಳು ಆಗಾಗ ಸಿಗ್ನಲ್ಗಳನ್ನ ಇಲ್ಲಿಂದ ಕಳಿಸ್ತಾ ಇತ್ತಂತೆ. ಎಲ್ಲಿಗೆ? ಮುನಿರತ್ನ ಅವ್ರಿಗೆ, ಕುಮಾರಸ್ವಾಮಿಗೆ ಸಿಗ್ನಲ್ಗಳನ್ನ ಪಾಸ್ ಮಾಡ್ತಾ ಇತ್ತಂತೆ. ಇಲ್ಲಿ ಆ, ನಾವ್ ಈ ರೋಡಲ್ಲಿ ಹೋಗ್ತಿದ್ದೀವಿ, ನಾವ್ ಇಂಥ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಇಂಥವ್ರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ, ಹೀಗೆಲ್ಲ ಆಗ್ತಾ ಇದೆ ಅಂತ. ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಘಟನೆ ಏನು, ಆತ ವಲ್ಗರ್ ಮೆಸೇಜ್ಗಳನ್ನ ಕಳಿಸಿದ್ದು, ಪವಿತ್ರ ಗೌಡ ಬಂದು ದರ್ಶನ್ ಅವ್ರಿಗೆ ಹೇಳ್ಕೊಂಡಿದ್ದು, ದರ್ಶನ್ ಆತನನ್ನ ಕರೆಸಿ ಅವನಿಗೆ ಸ್ವಲ್ಪ ಬುದ್ಧಿ ಹೇಳೋಣ ಅಂತನೋ ಅಥವಾ ಬುದ್ಧಿ ಕಲ್ಸೋಣ ಅಂತನೋ, ಹೇಳೋಣ ಕಲ್ಸೋಣ ಎರಡು ಕೂಡ ಬೇರೆ ಬೇರೆ. ಅದು ಕಲ್ಸೋದು ಅಂತಂದ್ರೆ ಸ್ವಲ್ಪ ರ್ಯಾಶ್, ಅದು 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 ಕ್ರಮ ಅಲ್ಲ, ಕಾನೂನುಬದ್ಧ ಅಲ್ಲ. ನಾನು ಕಲ್ಸೋದಿದೆಯಲ್ಲ ಅದು ಕಾನೂನುಬದ್ಧ ಅಲ್ಲ. ಹೇಳೋಣ ಓಕೆ, ಬುದ್ಧಿ ಹೇಳ್ಬೋದು. ನಾವು ಕಲ್ಸೋದಿದೆಯಲ್ಲ ಅದ್ರ ಅರ್ಥವೇ ಬೇರೆ ಇದೆ, ಅದ್ರ ವ್ಯಾಖ್ಯಾನನೇ ಬೇರೆ ಇದೆ. ಹೊಡಿಬೋದು, ಬಡಿಬೋದು, ಕೈ ಮುರಿಬೋದು, ಕಾಲು ಮುರಿಬೋದು, ಕೊನೆಗೆ ಆಯ್ತಲ್ಲ ಹೆಂಗ್ ಬೇಕಾರ ಅದು ಮಾಡೋಣ ಅಥವಾ ಹೇಳ್ಬೋದು, ಏನೋ ಒಂದು ಮಾಡಿರ್ತಾರೆ. ಈ ಸುದ್ದಿ ಆ ಪ್ಲಾಂಟ್ ಮಾಡಲ್ಪಟ್ಟಂತಹ ಒಂದು ಮುಳ್ಳಿದೆಯಲ್ಲ ಅದು ಸಿಗ್ನಲ್ಗಳನ್ನ ಹೊರಡಿಸಿದೆಯಂತೆ, ಹಿಂಗೆ ಕರ್ಕೊಂಡ್ ಬರ್ತಾ ಇದಾರೆ, ಹಿಂಗಾಗ್ತಿದೆ ಹಿಂಗೆ. ಆಗ ಏನು ಇವರ ಮೇಲೆ ಅಸಹನೆಯಿಂದ ಕೂತಿದ್ದಂಥವ್ರು ಏನೋ ಪ್ಲಾನ್ಗಳನ್ನ ಕೊಟ್ರಂತೆ, ನಂಗೆ ಗೊತ್ತಿಲ್ಲ, ಸತ್ಯವಾಗ್ಲೂ ನನಗೆ ಅದ್ರ ಬಗ್ಗೆ ವಿವರ ಏನ್ ಗೊತ್ತಿಲ್ಲ. ಕೇಳಿರೋ ಕಥೆನ ಹೇಳ್ತಾ ಇದ್ದೀನಿ ನಿಮ್ಗೆ. ಒಂದು ಕತೆ ಕೇಳಿಸ್ಕೊಂಡು ನಂಗೆ ಕೇಳಿಸ್ಕೊಳ್ಳಿ. ಕಲರ್ಸ್ ಕನ್ನಡ ಚಾನಲ್ನವರು ಶಾಂತಂ ಪಾಪಂನಲ್ಲಿ ತೇಟ್ ದರ್ಶನ್ ಕಥೆಯನ್ನೇ ಹೋಲುವಂತ, ಏನು ರೇಣುಕಾಸ್ವಾಮಿ ಪ್ರಕರಣ ಇದೆಯಲ್ಲ ಇದನ್ನೇ ಹೋಲುವಂತ ಒಂದು ಸ್ಟೋರಿಯನ್ನ ಬಿಲ್ಡಪ್ ಮಾಡಿ ಬಿಟ್ರಂತೆ. ಏನ್ ಟಿ ಆರ್ ಪಿ ಕಿತ್ಕೊಂಡು ಹೋಗ್ಬಿಡ್ತಾರೆ. ಅವ್ರು ಅದ್ರಲ್ಲಿ ಹಾಕಿರ್ತಾರೆ, ಈ ಘಟನೆಗಳು ಯಾವುದೇ ಸತ್ಯ ಘಟನೆಗಳನ್ನ ಆಧರಿಸಿದ್ದಲ್ಲ, ಈ ಘಟನೆಗೂ ನಮಗೂ ಸಂಬಂಧ ಇಲ್ಲ, ಕೇವಲ ಮನೋರಂಜನೆಗಾಗಿ ಅಥವಾ ಮಾಹಿತಿಗಾಗಿ ಇದನ್ನ ಪ್ರಸಾರ ಮಾಡ್ತಾ ಇದ್ದೀವಿ ಅಂತ ಹಾಕ್ಬಿಟ್ಟು ಮಾಡ್ಬಿಟ್ರು. ಈಗ ಆ ಟಿವಿ ನೋಡ್ಬಿಟ್ಟು, ಏನ್ರಿ ದರ್ಶನ್ ಇದು ಕಥೆಯನ್ನೇ ಹೋಲುವ ರೀತಿಯಲ್ಲಿ ಸ್ಟೋರಿ ಮಾಡಿದ್ರಲ್ಲ, ನಿಮ್ಮ ಹತ್ರ ಏನ್ರಿ ಆಧಾರ ಇತ್ತು ಅಂತಂದ್ರೆ ಅವರು ಡಿಸ್ಕ್ಲೈಮರ್ ತೋರಿಸ್ತಾರೆ, ಸರ್ ಇದು ಸತ್ಯ ಘಟನೆಯನ್ನ ಆಧರಿಸಿದ್ದಲ್ಲ ಅಂತ. ಹಂಗೆ ಇದು ಕೂಡ ಸತ್ಯ ಘಟನೆಯನ್ನ ಆಧರಿಸಿದ್ದಲ್ಲ ನಾನು ಮಾತಾಡ್ತಾ ಇರೋದು. ನಾನು ಕೇಳಲ್ಪಟ್ಟಿದ್ದು, ಯಾರೋ ಎಲ್ಲೋ ಹೇಳಿದ್ದು, ಸುಳ್ಳೋ ನಿಜವೋ ಗೊತ್ತಿಲ್ಲ. ಬಸ್ಸಲ್ಲಿ ಹೋಗ್ತಿರೋ ಕೇಳಿದ್ದೀನಿ, ಕಾರಲ್ಲಿ ಹೋಗೋ ಕೇಳಿದ್ದೀನಿ, ಎಂಡ್ ಅಂಗಡಿಲಿ ಯಾರೋ ಮಾತಾಡ್ತಿದ್ದು ಅಂತ ಇನ್ಯಾರೋ ಬಂದು ಹೇಳಿದ್ದನ್ನು ಕೇಳಿದ್ದೀನಿ, ಅಣ್ಣ ಬಾರಲ್ಲಿ ಅವನ ಹಿಂಗೆ ಮಾತಾಡ್ತಿದ್ದ ಅಂತ ಇನ್ಯಾರೋ ಇನ್ಯಾರಿಗೋ ಹೇಳಿದ್ದನ್ನು ಬಂದು ಕೇಳಿದ್ದೀನಿ ಹೇಳಿದ್ದೀನಿ. ಈ ಮಾಧ್ಯಮಗಳು ಇಲ್ಲದೆ ಇರೋದನ್ನೆಲ್ಲ ಸೃಷ್ಟಿ ಮಾಡ್ಕೋತಾರಲ್ಲ, ಇಲ್ಲಿ ಕೇಳಿದ್ದನ್ನಾದ್ರೂ ಕೂಡ ಯಾಕೆ ಹೇಳಿಲ್ಲ ನಿಮ್ಗೆ ಇಲ್ಲಿವರೆಗೂ? ಹಿಂಗೆಲ್ಲ ಇತ್ತಂತೆ, ಹಿಂಗೆಲ್ಲ ಮಾಡಿದ್ರಂತೆ, ಯಾಕೆ ಹೇಳಿಲ್ಲ ನಿಮ್ಗೆ? ಹೇಳಲ್ಲ. ಯಾಕೆ ಅಂತಂದ್ರೆ ಇವ್ರಿಗೆ ಬಿಸ್ಕೆಟ್ ಬಿಸ್ಕೆಟ್ ಬಿದ್ದಿದ್ದ ಕಡೆ ಇವ್ರು ಮಾತಾಡಲ್ಲ. ಬಿಸ್ಕೆಟ್ ಇಲ್ಲ ಅಂದ್ರೆ ಲಬ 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 ಅಂತ ಬಾಯ್ ಬಿಡ್ಕೊಂಡ್ಬಿಡ್ತಾರೆ, ಊ ಅಂತ ನಾಯಿ ತರ ಉಳ್ಬಿಡ್ತಾರೆ, ಬೋ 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 ಅಂತವೆ. ಬಿಸ್ಕೆಟ್ ಬಿದ್ದಿಲ್ಲ ಅಂದ್ರೆ ಇಲ್ಲಿ ಬಿಸ್ಕೆಟ್ ಬಿದ್ದದೆ ಮಾತಾಡ್ತಿಲ್ವಂತೆ, ಗೊತ್ತಿಲ್ಲ ಆಯ್ತಲ್ಲ. ಅವಾಗ ಅಯ್ಯೋ ಸಿಕ್ಕಿದ್ದೆ ಚಾನ್ಸ್ ಮಗ, ಒಡೆ ಒಡೆ ಒಂಬತ್ತು ಎಂಟಾಣಿ ಹಾಕೊಂಡು ಅಂತಂದ್ರೆ ಏನೋ ಒಂದು ಪ್ಲಾನ್ ಮಾಡಿದ್ರಂತೆ. ದರ್ಶನ್ ಬಂದು ಹೋದ ನಂತರ ಅಲ್ಲೇನೋ ಒಂದು ಘಟನೆ ನೋಡಿ, ವೆರಿ ಸೀರಿಯಸ್, ನೀವು ಇದನ್ನು ಯೋಚನೆ ಮಾಡ್ಬೇಕು ಮತ್ತೆ ಕೇಳಿಸ್ಕೊಳ್ಳೇಬೇಕು. ರೇಣುಕಾ ಸ್ವಾಮಿಯನ್ನ ಆ ಶೆಡ್ಗೆ ಕರೆದ ನಂತರ ಎಂಟರಿಂದ ಒಂಬತ್ತು ವಿಡಿಯೋಗಳು ಹಾಗೆ Live ಅಲ್ಲಿ ಹೋದ ಹಾಗೆ ಅಲ್ಲಿ ಏನಾಗುತ್ತೆ, ಆ ವಿಡಿಯೋಗಳು ಅಟ್ the same time ಅಲ್ಲಿ ಏನ್ ನಡೀತಾ ಇತ್ತು ಅವಾಗೆ ರೆಕಾರ್ಡ್ ಆಗುತ್ತಂತೆ. ಅದೇ ವಿಡಿಯೋ ಮುನಿರತ್ನ ಅವರಿಗೆ at the same time pass ಆಗಿದೆಯಂತೆ. ಈ ತರ ಎಂಟು ವಿಡಿಯೋಗಳು ಪಾಸ್ ಆಗಿದಾವೆ ರಾತ್ರಿ ಒಂದೂವರೆ ಗಂಟೆಗೆ ಮುಂಚೆ. ಯಾರೋ ಹೇಳಿದ್ರಿ ಸ್ವಾಮಿ, ಯಾರೋ ಹೇಳಿದ್ದು, ಎಲ್ಲೋ ಮಾತಾಡಿದ್ದು, ಹಂಗಾರೆ ಎಂಟು ವಿಡಿಯೋ ಹೋಗಿದ್ದು ನಿನ್ಗೆ ಗೊತ್ತಾ, ಎಷ್ಟು ಗಂಟೆಗೆ ಕಳಿಸಿದ್ದು, ಯಾವ ನಂಬರಿಂದ ಕಳಿಸಿದ್ದು, ಯಾವ ನಂಬರ್ ಕಳಿಸಿದ್ದು ಅಂತ ನನ್ಗೆ ಕೇಳಿದ್ ನನಗೆ ಗೊತ್ತಿಲ್ಲ ಸ್ವಾಮಿ. ಏನೂ ಇಲ್ಲದೆ ಇರೋ ವಿಚಾರನ ಇಷ್ಟುದ್ದ ಮಾತಾಡ್ತಿರಲ್ಲ, ಈ ತರದೊಂದು ಸಣ್ಣ ಅನುಮಾನ ಇದೆ ಅಂತ ಬಂದಾಗ ಪೊಲೀಸ್ನವ್ರಿಗೆ ಈ ತರದ ವಿಚಾರ ಒಂದು ಓಡಾಡ್ತಾ ಇದೆ, ಈ ತರದೊಂದು ವರದಿ ಆಗ್ತಾ ಇದೆ, ಈ ತರದೊಂದು ಅನುಮಾನ ಇದೆ, ಈ ತರದೊಂದು ಊಹಾಪೋಹ ಇದೆ, ಈ ತರದೊಂದು ಗಾಳಿ ಸುದ್ದಿ ಇದೆ, ಇದನ್ನ ತನಿಖೆಗೊಳಪಡಿಸಿ ಅಂತ ಯಾವುದೇ ಮಾಧ್ಯಮಗಳು ಯಾಕೆ ಮಾತಾಡ್ಲಿಲ್ಲ? ಏನೇ ಅನುಮಾನ ಬಂದ್ರು ಒಂದು ಒಂದು ಪರಿಶೀಲನೆ ಮಾಡಕ್ಕೇನಂತೆ ಇರ್ಬೋದು. ಅವರು ಕೇಂದ್ರ ಮಂತ್ರಿ ಇರ್ಬೋದು ಕುಮಾರಣ್ಣವರು, ಇವರು ಒಬ್ರು ಎಂ ಎಲ್ ಎನೇ ಇರ್ಬೋದು. ಏನೋ ಒಂದು ಸಣ್ಣ ಅನುಮಾನ ಬಂದಾಗ ನಿಮ್ಗೆ ಅದೇಂಗ್ರಿ ಪಾಸ್ ಆಗ್ತಾ ಇತ್ತು? ಒಂದ್ ವೇಳೆ ಆತ ಕೊಲೆ ಆಗೋದಕ್ಕೆ ಮುಂಚೆ ಎಂಟು ವಿಡಿಯೋಗಳು ನಿಮಗೆ ಬಂದಿದ್ದಾಗಿದ್ರೆ ಆ ಸ್ಪಾಟ್ ಆ ಕ್ಷಣಕ್ಕೆ ಇಂಥೊಂದ್ ಮೇಲೆ ಎಲ್ಲೋ ಹಿಂಗೆ ಟಾರ್ಚರ್ ನಡೀತಾ ಇದೆ ನೋಡಿ ಅಂತ ಪೊಲೀಸ್ ಗಮನಕ್ಕೆ ತರಬೇಕಿತ್ತು. ತರದೇ ಹೋದ್ರೆ ಇವರು ಕೂಡ ಕೊಲೆನಲ್ಲಿ ಭಾಗಿಯಾದಂಗೆ ಆಗ್ತದೆ ಅಂತ ಮಾತಾಡ್ಬೋದಲ್ವಾ? ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಬಿಡಿಸಿ ಹೇಳ್ತೀನಿ. ರೇಣುಕಾ ಸ್ವಾಮಿ ಕೊಲೆ ಆಗುವ ಮುಂಚೆ ಅಲ್ಲೇನು ಘಟನೆಗಳು ನಡೀತಾ ಇತ್ತು, ಅಲ್ಲೇನು ಟಾರ್ಚರ್ ಆಗ್ತಾ ಇತ್ತು, ಅಲ್ಲೇನು ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ನಡೀತಾ ಇತ್ತು, ಅದನ್ನ ಟೈಮ್ ಟು ಟೈಮ್, ನಿಮಿಷ ಟು ನಿಮಿಷ ರೆಕಾರ್ಡ್ ಮಾಡಿ ಮುನಿರತ್ನವ್ರಿಗೆ ಕಳಿಸ್ತಿದ್ದಂತೆ. ಯಾವನೋ ಒಬ್ಬ, ಗೊತ್ತಿಲ್ಲ ಅವ್ನು ಯಾವನೋ ಅಂತ, ಅವ್ನ ನಂಬರ್ ಗೊತ್ತಿಲ್ಲ, ಅವನ ಹೆಸರು ಗೊತ್ತಿಲ್ಲ, ಅವ್ನ ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ, ಯಾವನೋ ಕಳಿಸ್ತಿದ್ದಂತೆ. ಪಿಕ್ಚರ್ ಕತೆ ಹೇಳ್ದಾಗ ಹೇಳ್ತಾ ಇದೀನಿ ಅಂತ ತಿಳ್ಕೊಳ್ರಿ, ಪರವಾಗಿಲ್ಲ. ಸುಳ್ಳು ಹೇಳ್ತಾ ಇದೀನಿ ಅಂತ ಅನ್ಕೊಳ್ರಿ, ಪರವಾಗಿಲ್ಲ. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ನೋದು ಆಧಾರದಲ್ಲಾದ್ರೂ ಕೂಡ ಒಂದು ಸಾಧ್ಯತೆ ಇರ್ಬೋದು ಅಂತ ಪೊಲೀಸ್ ತನಿಖೆ ಮಾಡಿದ್ರೆ ಖುಷಿ ಪಡ್ತೀನಿ. ಸುಳ್ಳು ಅಂದ್ರೆ ಬಿಸಾಕ್ಲಿ, ಸತ್ಯ ಅಂದ್ರೆ ಎಸ್ ಗ್ರೇಟ್ ಅಲ್ವಾ? ಆಗ ಪೊಲೀಸ್ನವರಾಗ್ಲಿ ಮಾಧ್ಯಮದವರಾಗ್ಲಿ ಒಂದು ಪ್ರಶ್ನೆ ಎತ್ತಬೇಕಿತ್ತು. ಟೈಮ್ ಟು ಟೈಮ್ ನೀವು ವಿಡಿಯೋ ಬಂದಿದ್ದಿದ್ರೆ, ಕೊಲೆ ಆಗುವ ಮುಂಚಿನ ಘಟನೆಗಳ ವಿಡಿಯೋ ಬಂದಿದ್ದಿದ್ರೆ, ನೀವು ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿಗಳಾಗಿ ಪೊಲೀಸ್ನವ್ರು ಕೊಡಬೇಕಿತ್ತು, ಅದನ್ನ ಮಾಧ್ಯಮದವ್ರು ಕೊಡಬೇಕಿತ್ತು, ಲೋಕಲ್ ಸ್ಟೇಷನ್ಗೆ ಹೇಳ್ಬೇಕಿತ್ತು, ಅಥವಾ ಶೆಡ್ ಇರುವಂತ ಏರಿಯಾ ಯಾವ್ದಾದ್ರು ಅಲ್ಲಿ ಪೊಲೀಸ್ನವ್ರು ಫೋನ್ ಮಾಡಿ ಏಯ್ ಅಲ್ಲೆಲ್ಲ ನಡೀತಿದೆ ಅಂತ ನೋಡ್ರಿ ಅನ್ಬೋದಿತ್ತು. ರೇಣುಕಾಸ್ವಾಮಿ ಜೀವ ಉಳಿಬೋದಿತ್ತೇನೋ. ಹೇಳಿಲ್ಲ. ಎಂಟು ವಿಡಿಯೋಗಳು ಬರ್ತದಂತೆ ಅಂದ್ರೆ Live ಅಲ್ಲಿ ಇಟ್ಕೊಂಡ್ಬಿಟ್ಟಿದಂಗೆ ಲೆಕ್ಕ. ಯಾವನೋ ಒಬ್ಬ ಅಲ್ಲಿ ಇದ್ದು, ದರ್ಶನ್ ಗ್ಯಾಂಗ್ ಒಳಗಡೆ ಇದ್ದು ಅಲ್ಲಿ ನಡೀತಾರೋ ಘಟನೆಗಳನ್ನ ಟೈಮ್ ಟು ಟೈಮ್ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾನೆ ಅಂತಂದ್ರೆ ಇದರಿಂದ ಯಾರಿದ್ದಾರೆ, ಯಾಕಿದ್ದಾರೆ, ಏನ್ ಮಾಡಿದ್ರು, ಏನಿತ್ತು? ಮತ್ತೆ ಆ ವಿಡಿಯೋ ನೋಡ್ತಾ ಇದ್ದವ್ರ ಉದ್ದೇಶ ಕೂಡ ಏನಲ್ಲಿ ಮರ್ಡರ್ ಆಗ್ಬಿಡ್ತದೆ, ಅದು ನನ್ನ ತಲೆಗೆ ಹಾಕ್ಬಿಡಂತಲ್ಲ, ಏನೋ ಒಂದು ಸಿಗ್ಲಿ ಅಂತ, ನನಗೆ ಸಂಬಂಧ ಇಲ್ಲ, ಏನೋ ಸಿಕ್ಕಾಕೊಂಡ್ಬಿಡ್ಲಿ ಅಂತ. ಆ ವಿಡಿಯೋಗಳು ರಾತ್ರಿ ಒಂದೂವರೆ ಗಂಟೆಯ ಒಳಗಡೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಇವತ್ತಿನ ಪ್ರಸ್ತುತ ಗೌರವಾನ್ವಿತ ಮಂತ್ರಿಗಳು ಕುಮಾರಸ್ವಾಮಿ ಅವರಿಗೆ ಅದು ಪಾಸ್ ಆಗಿದೆಯಂತೆ. ಟೈಮ್ ಟು ಟೈಮ್ ಮುನಿರತ್ನ ಅವ್ರಿಗೆ ಬಂತಂತೆ ಎಂಟು ವಿಡಿಯೋಗಳು. ಅದು ಅಟ್ the same time ಹಂಗೇನೆ ರಾತ್ರಿ ಒಂದೂವರೆ ಗಂಟೆಯ ಒಳಗಡೆ ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣವರಿಗೆ, ಮಾಜಿ ಮುಖ್ಯಮಂತ್ರಿಗಳಿಗೆ ತಲುಪ್ತಂತೆ. ರಾತ್ರಿ ಒಂದೂವರೆಗೆ ಫೋನ್ ಮೂಲಕ ಮೆಸೇಜ್ ಪಾಸ್ ಆಯ್ತು. ಕುಮಾರಸ್ವಾಮಿ ಅವರು ಅದನ್ನ ಇಟ್ಕೊಂಡು ಗಂಭೀರವಾಗಿ ಚಿಂತನೆ ಮಾಡಿದ್ದಾರೆ. ಯಾಕಂದ್ರೆ ಸುಮ್ಮನೆ ಸಣ್ಣ ಪ್ರೊಫೈಲ್ನ ಕೇಸ್ ಏನಲ್ಲ, ಇದನ್ನ ಹೇಗೆ ನಾವು ಡೀಲ್ ಮಾಡ್ಬೇಕು ಅಂತ ಮಾಡಿದ್ರಂತೆ. ನೋಡಪ್ಪ, ಎಷ್ಟೆಲ್ಲ ಕಥೆಗಳು ಉಟ್ಕೊಂಡವೆ ಒಂದು ಸುತ್ತಮುತ್ತ. ಇಲ್ಲಿವರೆಗೂ Karnataka ದ ಮಾಧ್ಯಮಗಳೆಲ್ಲ ಹೇಳ್ತಾ ಇರುವಂತ ಒಂದು ವರ್ಷ ಒಂದ್ ಕಡೆ ಇದೆ, ಮತ್ತೆ ಅದರಲ್ಲಿ ಎಷ್ಟು ಸುಳ್ಳುಗಳನ್ನ ತುರುಕಿದ್ರು ನಿಮ್ಗೂ ಗೊತ್ತು. ಇದುವರೆಗೂ ಯಾವ ಮಾಧ್ಯಮಗಳು ಹೇಳದೇ ಇರುವಂತಹ ಒಂದು ಕಟ್ಕಥೆಯನ್ನ ನಾನು ಹೇಳ್ತೀನಿ. ನಿಂಗೆ ಅನ್ಕೊಳ್ಳಿ, ಕಟ್ಕತೆ ಅಂತಾನೆ ಅನ್ಕೊಳ್ಳಿ. ಯಾಕಂದ್ರೆ ಸತ್ಯ ಅಂತ ಹೇಳಿ ನಾನು ಸಾಧಿಸ್ಬೇಕಾಗಿರೋದೇನೂ ಇಲ್ಲ, ನನಗೆ ಗೊತ್ತಿಲ್ಲ. ಜನರ ಬಾಯಿನಲ್ಲಿ ಏನು ಅನುಮಾನಗಳು ಬಂದಿದೆ, ಜನರ ಬಾಯಿನಲ್ಲಿ ಏನು ಗಾಳಿ ಸುದ್ದಿ ಹರಡಿದೆ, ಜನರ ಬಾಯಿನಲ್ಲಿ ಯಾವ ಊಹಾಪೋಹಗಳು ಎದ್ದಿದ್ದಾವೆ, ಅದರಿಂದ ಕೆಲವು ತನಿಖೆಗಳು ಕೂಡ ಇರಬೇಕಾಗ್ತದೆ ಅಂತ ನನ್ನ ಅಭಿಪ್ರಾಯ. ನೀವು ಕಟ್ಕತೆ ಅಂತಾನೆ ಅನ್ಕೊಳ್ಳಿ, ಭಾಸ್ಕರ್ ಪ್ರಸಾದ್ ಸೃಷ್ಟಿ ಮಾಡಿರೋ ಕತೆ ಅನ್ಕೊಳ್ಳಿ, ನನಗೇನು ಅದರಿಂದ ಕತೆ ಸೃಷ್ಟಿ ಮಾಡಬಾರ್ದು. ಹೌದು, ಮಂಡ್ಯದ ಜನ ಮಾತಾಡ್ತಿದ್ದಾರೆ, ಆರ್ ಆರ್ ನಗರ ಜನ ಮಾತಾಡ್ತಿದ್ದಾರೆ, ಕೇಳಿಸ್ಕೊಂಡಿದ್ದೀವಿ, ಸಾಕಷ್ಟು ಮೂಲದಿಂದ ನಮಗೆ ಸುದ್ದಿ ಬಂದಿದೆ. ನಾನು ಅದನ್ನ ನಂಬಬೇಕು ಅಂತೇನಿಲ್ಲ, ಆದ್ರೆ ನನಗೆ ಬಂದಂತ ಸುದ್ದಿನ ನಾನು ಇದೇ ಸತ್ಯ ಇದೇ ಸುಳ್ಳು ಅಂತ ನಾನೇ ಫೈನಲ್ ಡಿಸೈಡ್ ಮಾಡಿ ನಾನು ಇದನ್ನ ಮುಚ್ಚಿಟ್ಕೋಬೇಕಾ, ಇದನ್ನ ಆಚೆ ಬಿಡ್ಬೇಕಾ ಅಂತ ನಾನೇನ್ ಮಾಡೋಕ್ಕಾಗಲ್ಲ. ಬಂದಿದ್ದನ್ನ ನಿಮ್ಮ ಮುಂದೆ ಇಟ್ಟು ಬಿಡ್ತಾ ಇದ್ದೀನಿ, ನಿಮ್ಮ ವಿವೇಚನೆಗೆ ಬಿಟ್ಟು. ಕುಮಾರಸ್ವಾಮಿ ಅವರು ಆ ಎಂಟು ವಿಡಿಯೋಗಳನ್ನ ಇಟ್ಕೊಂಡು ಡೈರೆಕ್ಟು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಿಗೆ ಹೇಳಿದ್ರಂತೆ. ಇಮಿಡಿಯೇಟ್ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು ಬೆಂಗಳೂರಿನ ಕಮಿಷನರ್ ದಯಾನಂದ್ ಅವರಿಗೆ ಈ ವಿಷಯವನ್ನ ತಲುಪಿಸಿದ್ರಂತೆ. ಇದು ಹೈ ಪ್ರೊಫೈಲ್ ಕೇಸು, ಹೀಗೆಲ್ಲ ಆಗಿದೆಯಂತೆ, ನಾವ್ಯಾಕೆ ಇದರಲ್ಲಿ ತಲೆದಂಡ ಕೊಡ್ಬೇಕು? ಓ ಸಾರಿ, ತಲೆದಂಡ ಅನ್ನೋ ಯಾಕೆ ಮಾತು ಬಂತು ಅಂತಂದ್ರೆ, ಕುಮಾರಸ್ವಾಮಿ ಅವರು ಹೇಳ್ತಾರಂತೆ, ನೀವೇನಾದ್ರೂ ಈತ ಸೆಲೆಬ್ರಿಟಿ ಹಾಗೆ ಹೇಗೆ ಮತ್ತೊಂದು ಮಗದೊಂದು ಅಂತ ಏನಾದ್ರೂ ಈತನನ್ನ ಬಿಟ್ರೆ ಈ ವಿಡಿಯೋಗಳು, ನಾನು ಹೇಗೂ ಕೇಂದ್ರ ಸರ್ಕಾರದಲ್ಲಿ ಈಗ ಒಳ್ಳೆ ಜಾಗದಲ್ಲಿ ಇದ್ದೀನಿ, ಸಿ ಬಿ ಐಗೆ ಹೋಗುತ್ತೆ ಅಂದ್ಬಿಟ್ರಂತೆ. ಅವಾಗ ಈ ಪೊಲೀಸ್ನವರು ಇಲ್ಲ ಹಂಗಲ್ಲ ಆಗಕ್ಕಾಗಲ್ಲ ಅಂತ ಇಲ್ಲಿಗೆ ಒಬ್ಬ ದಕ್ಷ ಎ ಸಿ ಪಿ, ದಕ್ಷವಾದಂಥ ಆಫೀಸರ್, ನಾನು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ, ಅವ್ರಿಗೆ ವಹಿಸಿದ್ರಂತೆ. ಆ ನಂತರ ಏನೆಲ್ಲ ಆಯ್ತು ನಿಮಗೆ? ಮಾಧ್ಯಮಗಳು ಯಾಕೆ ಇಷ್ಟೊಂದು ಹಠ ಹಿಡಿದು, ದರ್ಶನ್ ಮೇಲೆ ಕೋಪ ಇದೆ ಹೌದು, ಆದ್ರೆ ಒಂದು ದಿವಸದಲ್ಲಿ ತೀರ್ಸ್ಕೊಂಡು ಬಿಸಾಕುವಂಥದ್ದು. ಆದ್ರೆ ಇದ್ರಲ್ಲಿ ಹೆಂಗಾದ್ರೂ ಮಾಡಿ ದರ್ಶನ್ ಅವ್ರನ್ನ ಪರ್ಮನೆಂಟ್ ಆಗಿ ಜೈಲಲ್ಲೇ ಇಡ್ಲೇಬೇಕು ಅನ್ನೋ ಹಠಕ್ಕೆ ತೊಟ್ಟವ್ರಂತೆ. ಏನ್ ಇವ್ರ ಹತ್ರ ಜಡ್ಜ್ಗಳು, ಇವರು ಇಲ್ಲಿ ಪ್ರಸಾರ ಮಾಡಿದಾರೆ ಜಡ್ಜು ತೀರ್ಮಾನ ಮಾಡಿದ್ರು. ಜಡ್ಜ್ಗಳಿಗೆ ಕಾನೂನು ಗೊತ್ತಿರುತ್ತೆ, ಪಾಪ ಗೌರವಾನ್ವಿತ ಜಡ್ಜ್ಗಳು, ಸಾಕ್ಷಿಗಳನ್ನ ವಿಚಾರಣೆ ಮಾಡ್ತಾರೆ, ಸಂದರ್ಭಗಳನ್ನ ನೋಡ್ತಾರೆ, ವಾದ ವಿವಾದಗಳನ್ನ ಕೇಳಿಸ್ತಾರೆ, ಏನ್ ಪಾಸಿಬಿಲಿಟೀಸ್ ಇತ್ತು ಹೇಗೆ ಎಲ್ಲ ನೋಡ್ತಾರೆ, ಆಮೇಲೆ ಅವ್ರು ತೀರ್ಮಾನ ಮಾಡ್ತಾರೆ. ಆದ್ರೆ ಇವ್ರು ಅನ್ಕೊಂಡ್ಬಿಟ್ಟವ್ರೆ ಮಾಧ್ಯಮದವರು, ಕಾನೂನು ನಮ್ಮ ಅಪ್ಪಂದು, ಕೋರ್ಟ್ ನಮ್ಮ ಅಪ್ಪಂದು, ನಾವಿಲ್ಲಿ ಏನು ಮಾತಾಡ್ತೀವೋ ಅದೇ ಫೈನಲ್ ಆಗ್ಬರ್ತದೆ ಅಂತ ತಿಳ್ಕೊಂಬಿಟ್ಟವ್ರು ಇವರು. ಇವ್ರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಪಟ್ಟಿಡ್ಕೊಂಡು ನಿಂತಿದಾರಲ್ಲ ಇವರು. ಇವರು ಬಹುಶಃ ಒಂದ್ ಎರಡು ದಿವಸದಲ್ಲಿ ಇದನ್ನ ಮಾತಾಡಿ ನಿಲ್ಲಿಸ್ಬಿಡ್ತಿದ್ರು. ಬಹುಶಃ ಎಲ್ಲ ಎಲ್ಲಾ ಸಂದರ್ಭದಲ್ಲಿ ಹಿಂಗೆ ಆಗಿರೋದು. ಹೊಸ ಹೊಸ ಕೇಸ್ ಬರುತ್ತೆ, ಹೊಸದ್ ಎತ್ಕೋತಾರೆ, ಇದು ಹಳೇದು ನಿಲ್ಲಿಸ್ಬಿಡ್ತಾರೆ. ಯಾಕೆ ಇಲ್ಲಿವರೆಗೂ ಇವರು ನಿಲ್ಲಿಸ್ತಾ ಇಲ್ಲ ಇದನ್ನ ಅಂತಂದ್ರೆ, ಇದ್ರ ಹಿಂದೆ ಕುಮಾರಣ್ಣವ್ರ ದುಡ್ಡು ಅಂತೆ ಮೀಡಿಯಾದವರು. ಹೇಗಾದ್ರೂ ಮಾಡಿ ದರ್ಶನ್ ಅನ್ನ ನಾವು ಈ ಈ ಸಂದರ್ಭದಲ್ಲಿ ಮಟ್ಟ ಹಾಕ್ಬಿಟ್ರೆ ಮುಂದಿನ ಚುನಾವಣೆಗಳಲ್ಲಿ ನನ್ನ ಮಗನ ಭವಿಷ್ಯದ ವಿಚಾರದಲ್ಲಿ ದರ್ಶನ್ ಅಡ್ಡ ಬರಲ್ಲ ಅನ್ನುವಂತಹ ಒಂದು ಯೋಚನೆಯಿಂದ ಕುಮಾರಸ್ವಾಮಿ ಅವರು ಮಾಧ್ಯಮಗಳಿಗೆ ದುಡ್ಡನ್ನ ಫೀಡ್ ಮಾಡಿ ಇಷ್ಟು ಸುದ್ದಿಯನ್ನ ಇಷ್ಟು ವಿಜೃಂಭಿಸುವಂತ ಕೆಲಸವನ್ನ ಮಾಡ್ತಾ ಇದಾರಂತಪ್ಪ. ಏನೇನ್ ಕತೆಗಾರರು ಇದಾರೆ ಗೊತ್ತಾ? ಫಿಲ್ಮ್ ಲ್ಯಾಂಡ್ ಅಲ್ಲಿ ಸಿಗಬೇಕಿತ್ತು ಇಂಥ ಕತೆಗಾರರು, ಒಳ್ಳೊಳ್ಳೆ ಫಿಲ್ಮ್ಗಳು ತೆಗೆದು ಬಿಡ್ಬೋದಿತ್ತು. ತಮಿಳ್ನಲ್ಲಿ ಅಂತ ಪಿಕ್ಚರ್ ಬರುತ್ತೆ, ಕನ್ನಡದಲ್ಲಿ ಯಾಕೆ ಬರಲ್ಲ? ಮಲಯಾಳದಲ್ಲಿ ಅಂತ ಫಿಲ್ಮ್ ಬರುತ್ತೆ, ಕನ್ನಡದಲ್ಲಿ ಯಾಕೆ ಬರಲ್ಲ? ಮರಾಠಿನಲ್ಲಿ ಅಂತ ಫಿಲ್ಮ್ ಬರುತ್ತೆ, ಕನ್ನಡದಲ್ಲಿ ಯಾಕೆ ಬರಲ್ಲ ಅಂತಾರೆ. ಇಂತಿಂತ ಒಳ್ಳೊಳ್ಳೆ ಕತೆಗಾರರು ನಮ್ಮ ಆರ್ ಆರ್ ನಗರದಲ್ಲಿ ಸಿಗ್ತಾರೆ, ಮಂಡ್ಯದಲ್ಲಿ ಸಿಗ್ತಾರೆ. ಹಿಡ್ಕೊಂಬಂದು ಕತೆ ಬರ್ಸಿ ಸಖತ್ ಪಿಕ್ಚರ್ ಮಾಡೋದ್ ಬಿಟ್ಟು ಕೆ ಜಿ ಎಫ್ನು ಮೀರಿಸುವಂತ ಕತೆಗಳನ್ನ ಕಟ್ಕೊಡ್ತಾರೆ. ಅಂತ ಕತೆಗಾರರು ಇದ್ದಾರೆ ಇಲ್ಲಿ. ಮಾಡೋದ್ ಬಿಟ್ಬಿಟ್ಟು ಸುಮ್ಮನೆ ಕನ್ನಡ ಫಿಲಮ್ ಲ್ಯಾಂಡ್ ಸೋರ್ಗೋಯ್ತು ಅವರು. ಆಸ್ ಎ ಪ್ರೊಡ್ಯೂಸರ್ ಕುಮಾರಸ್ವಾಮಿ ಅವ್ರಿಗೂ ಐಡಿಯಾ ಬಂದಿದ್ರೆ ಚೆನ್ನಾಗಿತ್ತು, ಇಂಥ ಕತೆಗಾರನ ಇಟ್ಕೊಳ್ಬೇಕಿತ್ತು. ನಿಮ್ಮ ಮೇಲೆ ಇಷ್ಟೊಂದು ಒಳ್ಳೆ ಕತೆ ಕಟ್ಟಿದ್ದಾರೆ, ನಿಮ್ಮನ್ನು ಹೀರೋ ಮಾಡ್ಕೊಂಡು ವಿಲನ್ ಮಾಡ್ಕೊಂಡು ಒಂದು ಕತೆ ಮಾಡ್ಬಿಡ್ಬೋದಿತ್ತು ಕುಮಾರಣ್ಣವರೇ. ಹಾ, ಕುಮಾರಸ್ವಾಮಿ ಅವ್ರು ದುಡ್ಡಂತೆ. ಆಮೇಲೆ ಫೈನಲಿ ಒಂದು ಮಾತು ಹೇಳಿ ಮುಗಿಸ್ತೀನಿ. ಮಂಡ್ಯದಲ್ಲಿ ದರ್ಶನ್ ಅವರ ವಿರುದ್ಧ ನಡೆದಂತಹ ಏನು ಉಗ್ರ ಪ್ರತಿಭಟನೆಗಳು, ಬರೀ ಮಹಿಳೆ ಮಂಡ್ ಮಹಿಳಾ ಮಂಡಳಿಗಳಲ್ಲಿ ಸೇರ್ಕೊಂಡು ದೊಡ್ಡ ಪ್ರತಿಭಟನೆ ಮಾಡಿದ್ರಲ್ಲ, ಆ ಪ್ರತಿಭಟನೆಯ ಹಿಂದೆ ತಲೆಗೆ ಐದು ನೂರು ರೂಪಾಯಿ ಅಂತೆ. ಆ ತಲೆಗೆ ಐದು ರೂಪಾಯಿ, ಎರಡು ಪ್ರತಿಭಟನೆ ನಡೆದಿದ್ದು ಬಹಳ ದೊಡ್ಡದು. ಆ ತಲೆಗೆ ಐದು ನೂರು ರೂಪಾಯಿ ಅಂತೆ, ಕುಡಿಯಕ್ಕೆ ಎಂಡ ಅಂತೆ, ತಿನ್ನಕ್ಕೆ ಬಿರಿಯಾನಿ ಅಂತೆ, ನಂಚ್ಗಳಕ್ಕೆ ಕಬಾಬ್ ಅಂತೆ. ಆಮೇಲೆ ಆ ಎರಡೂ ಪ್ರತಿಭಟನೆಗಳ ಹಿಂದೆ ಓಡಾಡಿದ್ದು ಕುಮಾರಸ್ವಾಮಿಯ ಕಾಸಂತೆ, ಕುಮಾರಣ್ಣನ ಕಾಸಂತೆ. ಕಾಂಚನ ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಕುರುಡು ಕಾಂಚನ. ದರ್ಶನ್ನ ತುಳಿಯೋಕೆ ಕುಮಾರಣ್ಣನ ಕಾಸು ಓಡಾಡ್ತಂತೆ. ಇದ್ರಿಂದ ತಂತ್ರ ಮಾಡಿದ್ದು ಮುನಿರತ್ನ ಅಂತೆ. ಇವರಿಬ್ರು ಸುದ್ದಿನ ಪ್ರಸಾರ ಮಾಡೋದಕ್ಕೆ ಮಾಧ್ಯಮ ಮಾಧ್ಯಮಗಳು ಬಿಸ್ಕೆಟ್ ಹಾಕಿಸ್ಕೊಂಡ್ವಂತೆ. ಯಾರೂ ಕೂಡ ಇದ್ರ ಬಗ್ಗೆ ಚಕಾರ ಎತ್ತೋದಕ್ಕೆ ತಾಕತ್ ಇಲ್ವಂತೆ. ಟಿವಿ ಫೋರ್ಟೀನ್ಗೆ ಈ ಸುದ್ದಿ ಎಲ್ಲಿಂದನೋ ಬಂದು ತಲುಪ್ತಂತೆ. ನಾನು ಇಲ್ಲಿ ಕೂತ್ಕೊಂಡು ಹರಿಕತೆ ಮಾಡ್ದಂಗೆ ಮಾಡಿದ್ದೀನಿ. ಈಗ ಈ ಕಥೆಯನ್ನ ಹೇಳಿದವರಿಗೂ ಕೇಳಿದವರಿಗೂ ಶುಭವಾಗಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಮಂಗಳವಾಗಲಿ ಸರ್ವರಿಗೆ, ಶುಭ ಮಂಗಳವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ, ಜೈ ಹಿಂದ್.